ನೋಡ್ಬೋದು, ನಮ್ಮ ಸಯಾಜಿರಾವ್ ರೋಡಲ್ಲಿ ಮಹೇಂದ್ರ ಹೆಜ್ಜೆ ಹಾಕ್ತಾ ಇರೋದನ್ನ. ಸೂಪರ್ ಆಗಿ ಅಲ್ಲಿಂದ ಹೆಜ್ಜೆ ಹಾಕೊಂಡು ಬಂದು ತುಂಬ ಬೇಗನೆ ಬಂದಿದ್ದಾನೆ ಮಹೇಂದ್ರ. ಇದಾದ ನಂತರ ನಮ್ಮ ಧನಂಜಯ ಆನೆ ಆಗಿರ್ಬೋದು, ಏಕಲವ್ಯ ಆಗಿರ್ಬೋದು, ಹಾಗೆ ಸುಗ್ರೀವ ಆಗಿರ್ಬೋದು, ಭೀಮ, ಎಲ್ಲ ಆನೆಗೂ ಒಂದೊಂದು ಟೈಮ್ ಮರಳು ಮೂಟೆ ತಾಲೀಮು ಮಾಡಿಸ್ತಾರೆ. ಅದಾದ ನಂತರ ನಮ್ಮ ಮರದ ಅಂಬಾರಿ ಏನಿದೆ, ಸೇಮ್ ಚಿನ್ನದ ಅಂಬಾರಿ ಏನಿದೆ ರಿಪ್ಲಿಕಾ, ಅದನ್ನ ಕಟ್ತಾರೆ. ಅದನ್ನ ಮೊದಲು ಕಟ್ಟೋದು ನಮ್ಮ ಅಭಿಮನ್ಯುಗೆನೆ. ಅದಾದ ನಂತರ ಧನಂಜಯ, ಮಹೇಂದ್ರ ಹಾಗೂ ಪ್ರಶಾಂತ ಇಷ್ಟಾನೆಗೆ ಚಿನ್ನದ ಅಂಬಾರಿನ ಕಟ್ತಾರೆ. ನೋಡೋಣ ನಮ್ಮ ಮಹೇಂದ್ರ ಏನು ಸಮಯ ತಗೋತಾನೆ ಬನ್ನಿ ಮಂಟಪ ರೀಚ್ ಆಗಕ್ಕೆ ಅಂತ. ನಮ್ಮ ಅಭಿಮನ್ಯು ಅಭಿಮನ್ಯು ಬಂದು ಒಂದು ಗಂಟೆ ಟೈಮ್ ಇಪ್ಪತ್ತೈದು ನಿಮಿಷ ತೊಗೊಂಡಿತ್ತು. ಆದರೆ ಅದು ಈವ್ನಿಂಗ್ ಟೈಮ್ ಆಗಿತ್ತು, ತುಂಬ ಟ್ರಾಫಿಕ್ಕು. ಆದರೆ ನೋಡೋಣ ನಮ್ಮ ಮಹೇಂದ್ರ ಬೆಳಗ್ಗೆ ಎಷ್ಟು ಸಮಯ ತಗೋತದೆ ಅಂತ.